ಫ್ರೆಂಡ್ಸ್, ನಮ್ಮ ಅಕ್ಕ ಬಂದರು ದೀಪಕ್ಕ, ದೀಪಕ್ಕನ ಮಗ ಇವ ಆರ್ಯ. ಆರ್ಯನಿಂದ ಲಾಗ್ ಶುರು ಆಗಿಬಿಡ್ತು, ಗಂಟೆ ಬಾರ್ಸತ್ತಿದ್ದ. ಇನ್ನು ಅವ್ರ ಅಕ್ಕ ಬಂದರು, ಅವ್ರ ಅಕ್ಕ ಬಿ ಚಾಲು ಮಾಡಿದ್ರು. ನಮ್ಮ ತಂಗಿ ಬೇರೆ ಎದ್ದಿಲ್ಲಗಳು.
ಹಾಂ, ನಗ್ತೇನೆ.
ನಮ್ಮ ಶಿಗು ಎಣ್ಸಿ ಚಾಲು ಆಯ್ತು ನೋಡ್ರಿ. ಇಲ್ಲಿ ಬಂದು ಕಾರ್ಬಾರ್ ಮಾಡತ್ತೀರಿ ಇಬ್ರು.
ಹೊಂಟಾರೆ.
ನಮ್ಮ ದೀಪಕ ದವಾಖಾನಿ ಹೊಂಟರು. ಆಕಿ ಕೂಡ ಆರ್ಯ ಬಿ ಹಂಗ ಬೆನ್ ಹತ್ತಿದ್ದ. ಪಪ್ಪ ಬಿ ಹೊಂಟಾರು. ಇಲ್ಲಿ ಮಮ್ಮಿ ಏನ್ ಮಾಡತ್ತಾಳು, ಏನ್ ಮಾಡತ್ತಾಳು?
ಶಾಂಡ್ಗಿ ಹೊರೈತೀನಿ.
ಏನ್ ಸಂಡಿಗೆ ಹುರಿಯತ್ತಾಳ ಅನ್ಸತಿ ಬಹುಶಃ.
ಶಾಂಡ್ಗಿ ಚಿಪ್ಸ.
ಇಲ್ಲಿ ಅಮ್ಮು ಬಗ್ಗೆ ಬಂದು ಸಂಡಿಗೆ ತಗೊಂಡ.
ಪಪ್ಪ.
ಹ್ಞೂ, ಸಾಕು.
ಸಿಗುನಿಗಿ ಸಂಡ್ಗಿ ಹುರಿಯತ್ತಿಳು.
ಸಾಕು.
ಇಲ್ಲಿ ಅಮ್ಮು ಸಂಡ್ಗಿ ತಿನ್ನತ್ತಾಳು, ಸಂಡ್ಗಿ ತಗೊಂಡಳು.
ಇವು ಅಮ್ಮು ಬಂದ ಒಟ್ಟು ಶಾಂಡ್ಗಿ ತಿನ್ನತ್ತಳು. ಶಾಂಡ್ಗಿ ಒಟ್ಟ ತಿನ್ಬಾಡ ಅಂದ್ರೆ ಬಾಣಕ್ಕೆ ಇಟ್ಟಿದ್ದು ಎಲ್ಲ ಅಕ್ಕೆ ತಿನ್ನತ್ತಳು. ಮತ್ತು ನಮ್ಮ ಮಮ್ಮಿ ಸಸಿ ಬೇರೆ ರೆಡಿ ಮಾಡ್ಕೊಂಡಳು ಎಲ್ಲ ಹೊಲ್ದಾಗ ಸಸಿ ನೆಡ್ಲಕ್ಕ ಅಂತ. ನಮ್ಮ ಅಕ್ಕ ಮತ್ತು ನಮ್ಮ ಮಮ್ಮಿ ಹೊಂಟರು ಎಲ್ಲಾರು ಕೂಡಿ. ನಮ್ಮ ದೀಪಕ್ಕ ತಯಾರಾಗತ್ತಳು. ಇಲ್ಲೆಲ್ಲಾರು ನೋಡ್ರಿ, ಹೊಲ್ದಾಗ ಎಲ್ಲಾರು ಅದಾರು. ನಮ್ಮ ನಮ್ಮ ಮನೆ ಐತಿ, ನಮ್ಮ ಮನೆ ದಂಡಿಗೆ ನಮ್ಮ ಹೊಲ ಅದಾವು. ಹಂಗೆ ಉದ್ದ ಪಟ್ಟಿ ಅಲ್ಲಿ ದಂಡಿಗೆ ಲಕ್ಷ್ಮೀ ಗುಡಿ ಐತಿ. ಅಲ್ಲಿ ಲಕ್ಷ್ಮೀ ಗುಡಿ ಅಲ್ಲ, ಒಂದು ಬನ್ನಿ ಗಿಡ ಐತಿ. ಬನ್ನಿ ಗಿಡಕ್ಕೆ ಅಲ್ಲಿ ಎಲ್ಲ ದೇವರ ಇದಾವು. ಅಲ್ಲೇ ನಾವು ಪೂಜೆ ಮಾಡ್ತೀವಿ ರೀ. ಎಲ್ಲರೂ ಭಾಳ ಮಂದಿ ಬಂದು ಮಾಡ್ತಾರು. ಹಂಗೆ ಅದ ನಮ್ಮ ಮಾವನ ಮಕ್ಕಳು ಬಂದಿರು, ಎಲ್ಲ ಕೂತಾರು, ನೋಡತ್ತಿರು. ನಮ್ಮ ತಂಗಿ ಅವ್ರಿಗೆ ಭಯ ಐತಿಳು ಬೇರೆ.
ಇಲ್ಲೆಲ್ಲ ಪೂಜೆ ಮುಗ್ಸೊಂದ ನಾವು ನಮ್ಮ ಹೊಲಕ್ಕೆ ಪೂಜೆಗೆ ಹೊಂಟೇವಿ ಈಗ. ಎಲ್ಲ ಹುಡುಗರು ಕೂತಿದ್ವು. ನಮ್ಮ ನಗೆಯ ಮೊಮ್ಮಕ್ಳು ಹುಡುಗರೆಲ್ಲ, ನಮ್ಮ ದೀಪಾನ ಮಗಳ ಅದು ಇದ್ದು ಎಲ್ಲ ಬಂದಿದ್ರು ನಮ್ಮ ಜೊತೆ. ಈಗ ಕರ್ಪೂರ ಹಚ್ಚಾತೀನಿ. ಕರ್ಪೂರ ಹಚ್ಚಿ ಆಮೇಲೆ ಸಸಿ ಇದು ತಂದಲ್ಲಿ ದೇವ್ರ ಮುಂದೆ ಇಡೋದು. ಆಮೇಲೆ ತಂದಂಥ ನಿವಾದಿ ತರಗ ಕರ್ಚಿಕಾಯಿ ಎಲ್ಲ ಇಟ್ಟಲ್ಲಿ ಪೂಜೆ ಮಾಡೋದು. ತೆಂಗಿನಕಾಯಿ ಹೊಡ್ಕೊಂಡ ನಮ್ಮ ಹೊಲಕ್ಕೆ ಹೊಂಟಿವಿ ಈಗ. ಎಲ್ಲ ನೋಡ್ಕೋತ ಕೂತಿರು. ಅಲ್ಲೇ ತೆಂಗಿನಕಾಯಿ ಒಂದು ಕಲ್ಲಿತ್ತು, ಕಲ್ಲು ತೆಂಗಿನಕಾಯಿ ಹೊಡೆದೆ. ಮಧ್ಯಾಹ್ನ ಬರಾಕೆ ಒಂದು ಲೇಟ್ ಆಗಿತ್ತು. ಹಾಗಾಗಿ ಎಲ್ಲ ಕಡೆ ಅವಸರ ಅವಸರ ಪೂಜೆ ಮುಗ್ಸೊಂದು ಮತ್ತು ಹತ್ನಿಗೆ ಬರೋಕಿದ್ನಿ. ಸೊ ಅಲ್ಲೇ ಸ್ವಲ್ಪ ಎಲ್ಲರಿಗೆ ನಿವಾದಿ ಕೊಟ್ಟೆ ಅವ್ರಿಗೆ. ಕುದಂತ ತೆಂಗಿನಕಾಯಿ ನೀರೆಲ್ಲ ಕುಡಿದ್ರು. ಪೂಜೆ ಮುಗ್ಸೊಂದ ಈಗ ನಮ್ಮ ಹೊಲಕ್ಕೆ ಹೊಂಟೆ ನೋಡ್ರಿ. ಎಲ್ಲರೂ ನಮಸ್ಕಾರ ಮಾಡ್ರು. ಈ ಲಕ್ಷ್ಮಿ ನಮ್ಮ ಹೊಲ್ದಾಗ ಅಲ್ಲೇ ಅದಾಳು. 8-30 ವರ್ಷದಿಂದ ಇಲ್ಲಿ ಪೂಜೆ ಮಾಡ್ಕೊತ ಬರ್ತಾರೆ. ನಾವು ಬಂದಂದು ಇಲ್ಲಿ ಪೂಜೆ ಮಾಡತ್ತೀನಿ. ಇವಾಗ ನಮ್ಮ ಹೊಲಕ್ಕೆ ಬಂದ, ನಮ್ಮ ಹೊಲ್ದಾಗ ಕಬ್ಬ ಹಚ್ಚಾರು, ಅಲ್ಲಿ ಪೂಜೆ ಮಾಡತ್ತು. ಅಲ್ಲಿ ಎಲ್ಲ ಹುಡುಗರು ಕೂತಿದ್ದು.
ನಮ್ಮ ದೀಪದ ಯಾರು ಬರಲಿಲ್ಲ, ನಾವು ಅಷ್ಟು ಬಂದು ನಮ್ಮ ಮಯೂರಿ ಅದು ಗಣೇಶ ಅದು ಅವ್ರು ಯಾರು ಲಾಗದಾಗ ಬಂದಿಲ್ಲ. ಇವಾಗೆಲ್ಲಲ್ಲಿ ನಾವು ತಂದಂಥ ಸಸಿ ದೇವ್ರ ಮುಂದೆ ಇಟ್ಟು. ನಿಮ್ಮ ಕಡೆ ಹೆಂಗೈತೆ ಮಾಡ್ತೀರಿ ಫ್ರೆಂಡ್ಸ? ನಮ್ಮ ಕಡೆ ಈ ರೀತಿಯಾಗಿ ನಾವು ಒಂದು ಸೀಗೆ ಹುಣ್ಣಿಮೆಯನ್ನು ಅಥವಾ ಹೊಲದ ಪೂಜೆ ಅಂತ ಕರಿತೀವಿ ನಾವು. ಈ ರೀತಿ ನಮ್ಮ ಕಡೆ ಪೂಜೆ ಮಾಡ್ತೀವಿ ನಾವು. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಿ ಅನ್ನೋದು ಕಮೆಂಟ್ಸ್ ಮೂಲಕ ತಿಳಿಸಿ. ಆಮೇಲೆ ಹೂವು ಹರ್ಕೊಂಬಂದೀನಿ. ಹೂವು ಅದು ಎಲ್ಲ ಇಟ್ಟು ಹೊಲದಾಗೆಲ್ಲ ತಿರ್ಗಾ ಚೆಲ್ಲಬೇಕಾಗಿತ್ತು. ನಾವು ತಂದಂಥ, ನಾವು ಕಡುಬ ಮಾಡಿದ್ದೆವು ಮುಂಜಾನೆ, ಹೋಳ್ಗಿದು ಏನು ಮಾಡಿರಲಿಲ್ಲ. ಕಡುಬ, ಅನ್ನ, ಆಮೇಲೆ ಸಂಡ್ಗಿ, ಕರ್ಜಿಕಾಯಿ ತರಗೆಲ್ಲ ತಂದು ಎಲ್ಲ ಕೂಡಿಸಿ ಅದನ್ನ ಹೊಲದಾಗೆಲ್ಲ ತಿರ್ಗಾ ಹೊಲದಾಗ ಚೆಲ್ಲೋದಿರ್ತೈತಿ. ಇವಾಗ ಅಲ್ಲಿ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡಿದೆ. ಅಲ್ಲಿ ಮುಗ್ಸಂದ ನಮ್ಮಲ್ಲಿ ಮಡ್ಡಿ, ಕೌಲ್ಗುಡ ಮಡ್ಡಿ ಅಂತ ಒಂದು ಊರೈತಿ. ಕೌಲ್ಗುಡದಲ್ಲಿ ಒಂದು ಹೊಲ ಐತಿ. ಆ ಹೊಲಕ್ಕಲ್ಲಿ ಪೂಜೆ ಮಾಡಕ್ಕೆ ಹೋಗಿದ್ವಿ. ಅಲ್ಲೆಲ್ಲ ಜೋಳ ಬಿತ್ತಿದ್ರು, ಹೊಲ್ದಾಗ ಏನಿರಲಿಲ್ಲ. ಆಮೇಲೆಲ್ಲ ಪೂಜೆ ಮಾಡಿ ಅಲ್ಲಿ ಬೇಗ ಬೇಗ ಬಂದು ನಮ್ಮ ಗಣೇಶ ಇದಕ್ಕೆ ಹೋದ ಅತ್ನಿಗೆ. ಅವ ಗಾಡಿ ಮೇಲೆ, ನಮ್ಮ ಶ್ರೀಮಂತ ಗಾಡಿ ಮೇಲೆ ಹೊಲಕ್ಕೆ ಹೋದ, ಅತ್ನಿಗೆ ಹೋದ. ನಾನು, ಮೈರಿ, ನಮ್ಮ ಆಕಾಶ ಬಂದಿದ್ದ, ನಮ್ಮ ಪುಟ್ಟಿ ಮಗ ಇವ ಆಕಾಶ. ಇಲ್ಲಿ ಮುಂದೆ ಅವನು. ಈಗ ಹೊಲದಾಗೆಲ್ಲ ತಿರ್ಗಾ ಚೆಲ್ಲತ್ತಿದ್ದು. ನಮ್ಮ ಮಯೂರಿ ನೀರು ಮುಂದೆ ಚೆಲ್ಲತ್ತಾಳು, ನಾ ಹಿಂದೆ ತಿರ್ಗಾ ಚೆಲ್ಲತ್ತೀನಿ. ಎಲ್ಲ ಹೊಲ್ದಾಗೆಲ್ಲ ಚೆಲ್ಲೋರೈತಿ. ಅಲ್ಲಿ ಕಬ್ಬಿನ ಹೊಲ್ದಾಗ ಏನಲ್ಲ ಅಲ್ಲಿ ವಿಡಿಯೋ ಮಾಡ್ಕೊಲಿಲ್ಲ, ಇಲ್ಲೇ ಕುಲ್ಲ ಐತಿ ಅಂತೇಳಿ ಇಲ್ಲೆಲ್ಲ ಜೋಳ ಬಿತ್ತಾರು. ಇವ ನಮ್ಮ ಪುಟ್ಟಕ್ಕನ ಮಗ, ಇವ ಆಕಾಶ ಅಂತ. ಇದು ಕೌಲ್ಗುಡ್ಡ ಮಡ್ಡಿ ಅಂತ ದೂರ ಐತಿ ಹೊಲ ಇದು. ಅಲ್ಲಷ್ಟು ಪೂಜೆ ಮಾಡ್ಕೊಂಡು ಮನೆಗೆ ಬರ್ಬೇಕಾದ್ರೆ ಲೇಟ್ ಆಯ್ತು. ಇಲ್ಲೆಲ್ಲ ಹೊಲ್ದಾಗ ತಿರ್ಗಾ ಚೆಲ್ಲತ್ತಿದ್ದು. ಈಗ ಇಲ್ಲ ಜೋಳ ಬಿತ್ತಾರೆ, ನಾಟಿರಲಿಲ್ಲ ಜೋಳ. ಮತ್ತೊಮ್ಮೆ ಹೋದ್ನಂದ್ರೆ ಇಲ್ಲೆಲ್ಲ ವಿಡಿಯೋ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಇವಾಗ ಅಲ್ಲಿ ಮುಗ್ಸೊಂದ ನಾನು ಅಲ್ಲೇ ಕೂತು ಒಂದು ಸ್ವಲ್ಪ ಕಡಬಾದು ತಿಂದು, ಅಲ್ಲಿ ದಂಡಿ ತಕ ಅಲ್ಲಿ ರೋಡ್ ಕಾಣಿಸ್ತದೆ, ಅಲ್ಲಿ ರೋಡ್ ತಕ ಐತಿ ಹೊಲ ಇದು. ಮುಗ್ಸೊಂದ ಹೊಲದಾಗೆಲ್ಲ ಕಡೆ ಚೆಲ್ದು ಒಂದು ಸ್ವಲ್ಪ ಕೂತು ಹೊಲ್ದಾಗ ಕೂತ ಕಡಬಾದು ತಿಂದು ಮನೆಗೆ ಬಂದು ಫ್ರೆಂಡ್ಸ್. ಹೆಂಗೆ ಅನಿಸ್ತಾ ನೋಡಿ? Watching for thank you, bye.